ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಇವತ್ತು ವಿಶೇಷವಾದಂತಹ ಟಾಪಿಕ್ ತಗೊಂಬಂದಿದ್ದೀನಿ. ಅದು ಏನಪ್ಪ ಅಂತಂದರೆ, ಯಾರು ನಿಮ್ಮನ್ನು ಇಷ್ಟಪಡ್ತಿದ್ದಾರೆ ಅಂತ ತಿಳ್ಕೊಳೋದು ಹೇಗೆ, ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಅನ್ನೋದನ್ನು ನೀವು ಹೇಗೆ ತಿಳ್ಕೋಬೇಕು ಅನ್ನೋದನ್ನು ನನಗೆ ಗೊತ್ತಿದ್ದಂಗೆ ಒಂದು ಹೇ ಟಿಪ್ಸ್ ನಿಮಗೆ ಹೇಳ್ತೀನಿ. ನಿಮ್ಮ ಜೀವನದಲ್ಲಿ ಈಗ ನಿಮ್ಮನ್ನು ಇಷ್ಟಪಡೋರು ಇದ್ರಾ, ಹಿಂಗೆ ಪಡ್ತಾ ಇದ್ರಾ ಅನ್ನೋದನ್ನು ನನಗೆ ಕಾಮೆಂಟ್ಸ್ ಮಾಡಿ ತಿಳಿಸಿ. ಓಕೆ, ಯಾರು ನಿಮ್ಮನ್ನು ಇಷ್ಟ ಅತಿಯಾಗಿ ಇಷ್ಟಪಡ್ತೋರೋ ಅವರು ಏನು ಮಾಡ್ತಾರಪ್ಪ ಅಂದರೆ ಪದೇ ಪದೇ ನಿಮ್ಮ ಹತ್ರ ಬರ್ತಾ ಇರ್ತಾರೆ. ನೆಪ ಇಟ್ಟುಕೊಂಡು ಏನೋ ಒಂದು ವಿಚಾರ ಆಗಿರ್ಬೋದು, ಏನೋ ಒಂದು ತೊಗೊಳಕ್ಕಾಗಿರ್ಬೋದು, ಅಥವಾ ಏನೋ ಒಂದು ಕೇಳೋಕ್ಕಾಗಿರ್ಬೋದು, ಅವರು ನಿಮ್ಮ ಹತ್ರ ಮೀಟ್ ಮಾಡೋಕ್ಕೆ ನಿಮ್ಮನ್ನು ಬರ್ತಾ ಇರ್ತಾರೆ. ನೆಕ್ಸ್ಟು ನಮ್ಮ ಜೊತೆ ಯಾವಾಗಲೂ ಇರಬೇಕಂತಾರೆ. ನೀವು ಏನು ನಿಮ್ಮನ್ನು ಇಷ್ಟಪಡ್ತಿದ್ದಾರೋ ಅವರು ನಿಮ್ಮ ಜೊತೆ ಇರಬೇಕಂತ ಇಷ್ಟಪಡ್ತಾರೆ. ನೀವು ಏನು ಕೇಳಿದರೂ ಎಲ್ಲರ್ಕಿಂತ ಮುಂದೆ ಅವರೇ ತಂದು ಕೊಡ್ತಾರೆ. ಬೇರೆಯವ್ರು ನನ್ನ ನನ್ನ ಇಷ್ಟಪಡೋರು ಬೇರೆಯವ್ರನ್ನ ಕೇಳಬಾರ್ದಪ್ಪ ಅಂತ ಅವರೇ ಬೇಗ ಮುಂದೆನೇ ನಿಮಗೆ ತಂದು ಏನಾದರೂ ತಂದು ಕೊಡ್ತಾರೆ. ಇಲ್ಲ ಅವರು ಮತ್ತು ಆಮೇಲೆ ನೀವು ಏನೇ ಮಾತಾಡ್ಬೋದು, ಅದು ತಪ್ಪೋ ಸರಿನೋ ಅದನ್ನು ನೋಡಲ್ಲ. ಅವ್ರು ಏನು ಮಾಡ್ತಾರೆ, ಫಸ್ಟು ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದನ್ನು ಆಮೇಲೆ ನಿಧಾನವಾಗಿ ಹೇಳ್ಕೊಂಡ್ರು ಕೂಡ ನೆಕ್ಸ್ಟ್ ನಿಮ್ಮನ್ನ ಅದನ್ನು ನೀವೇನು ಹೇಳಿರ್ತೀರಿ ಅದಕ್ಕೆ ಸಪೋರ್ಟ್ ಮಾಡ್ತಾನೆ ಹೋಗ್ತಾಯಿದ್ದಾರೆ, ಹಂಗೆ ಮಾಡ್ತಾರೆ. ನೆಕ್ಸ್ಟು ನೀವು ಏನು ಬಯಸ್ತೀರಾ ಅದು ನಿಮ್ಮ ಮುಂದೆ ಇರಬೇಕು ಅಂತ ಬಯಸ್ತಾರೆ ಅವರು ಕೂಡ. ಯಾವಾಗಲೂ ಇನ್ ಟೈಮಾಗಿ ನಿಮಗೆ ಕರೆಕ್ಟ್ ಟೈಮಾಗಿ ನಿಮಗೇನು ಬೇಕಾಗಿರುತ್ತೆ ಅನ್ನೋದನ್ನು ಅವರು ತಿಳ್ಕೊಂಡಿರ್ತಾರೆ. ಬೇಗ ಜಲ್ದಿನೇ ನಿಮ್ಮ ಹತ್ರ ಬರುತ್ತಾರೆ. ಆಮೇಲೆ ಯಾವಾಗಲೂ ನಿಮ್ಮ ಹತ್ರನೇ ಇರಬೇಕು, ನಿಮ್ಮ ಜೊತೆ ಮಾತಾಡ್ತಾ ಇರಬೇಕು ಅನ್ನೋದನ್ನು ಅವ್ರು ಬಯಸ್ತಾರೆ. ಮತ್ತು ನೀವು ಎಲ್ಲಿಗೆ ಹೋದರೂ ನೀವು ಅವ್ರು ನೋಡಿರಲ್ಲ, ಅವ್ರು ಎಲ್ಲಿದ್ದಾರಂತಲೂ ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ. ಆದರೆ ನೀವೆಲ್ಲೋ ನಾನಲ್ಲೇ ಅನ್ನೋಗೆ ಅವರು ನೀವೆಲ್ಲಿದ್ದರೂ ಅವ್ರು ಅಲ್ಲಿ ಪ್ರತ್ಯಕ್ಷ ಆಗಿರ್ತಾರೆ. ಮತ್ತು ಸ್ಮಾರ್ಟಾಗಿ ರೆಡಿ ಆಗ್ತಾರೆ, ಹ್ಯಾಂಡ್ಸಮಾಗಿ ರೆಡಿ ಆಗ್ತಾರೆ. ಅವರು ನಿಮ್ಮ ನಿಮ್ಮನ್ನು ಅಟ್ರಾಕ್ಷನ್ ಮಾಡಬೇಕು, ನಾನು ಇವ್ರ ಇವರಿಗೆ ನಾನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೇ ಅವರ ಇಂಟೆನ್ಷನ್ ಆಗಿರುತ್ತೆ. ಯಾವಾಗಲೂ ಕೂಡ ಅವ್ರು ನಿಮಗೆ ಅನಿಸ್ಬೇಕು, ಏನು ಇವರು ಇಷ್ಟು ಡಿಫ್ರೆಂಟ್ ಅನ್ನಿಸ್ತಾ ಇದ್ದಾರೆ ಅಂತ. ಆ ಥರ ಅವರು ಸಿಚುವೇಶನ್ನ ಕ್ರಿಯೇಟ್ ಮಾಡ್ತಾರೆ. ಆಗ ನೀವು ಐಡೆಂಟಿಫೈ ಮಾಡ್ಬೋದು ಇವರು ನಿಮ್ಮನ್ನು ಇಷ್ಟಪಡ್ತಿದ್ದಾರೆ ಅಂತ. ನೆಕ್ಸ್ಟು ನಿಮಗೆ ಫೋನ್ ಮಾಡೋದು, ಮೆಸೇಜ್ ಮಾಡೋದು ಮಾಡ್ತಾರೆ ಜಾಸ್ತಿ. ಬೆಳಿಗ್ಗೆ ಆದರೆ ಬೆಳಿಗ್ಗೆನೇ ಫಸ್ಟು ಅವ್ರ ಮೆಸೇಜೇ ಬಂದಿರುತ್ತೆ ನಿಮಗೆ ಗುಡ್ ಮಾರ್ನಿಂಗ್ ಅಂತ. ಸಂಜೆ ಮತ್ತು ಮೂರು ಕಂಟಿನ್ಯೂಸ್ ಆಗಿ ನಿಮಗೇನು ಮಾರ್ನಿಂಗು ಮತ್ತು ಮಧ್ಯಾಹ್ನ, ಸಂಜೆ, ನೈಟ್ ಕಂಪಲ್ಸರಿ ಅವ್ರ ಮೆಸೇಜ್ ನಿಮಗೆ ಬಂದೇ ಇರುತ್ತೆ. ಯಾರು ನಿಮ್ಮನ್ನು ಇಷ್ಟ ಪಡ್ತಾ ಇದ್ದಾರೆ ಅವ್ರ ಕಡೆಯಿಂದ ಆಗ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಆ ಥರ ಬರುತ್ತೆ. ನೀವು ಯಾವಾಗ ಅವರಿಗೆ ರೆಸ್ಪಾನ್ಸ್ ಮಾಡ್ತೀರಿ ಅಂತಲೇ ವೆಯ್ಟ್ ಮಾಡ್ತಾ ಇರ್ತಾರೆ ಅವರು. ಅವರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂದಾಗ ಅವ್ರ ಬಿಹೇವಿಯರೇ ಬೇರೆ ಇರುತ್ತೆ. ಅವರು ಕಣ್ಣಲ್ಲೇ ನಿಮ್ಮನ್ನು ಮಾತಾಡ್ಸಿರ್ತಾರೆ. ಅವ್ರ ಕಣ್ಣಲ್ಲಿ ಒಂದು ಸ್ಮೈಲ್ ಇರುತ್ತೆ, ಅವ್ರ ಮುಖದಲ್ಲಿ ಒಂದು ಮಂದಹಾಸ ಇರುತ್ತೆ, ಒಂದು ನಗು ಇರುತ್ತೆ. ಅವ್ರನ್ನ ಅವ್ರ ಅವ್ರ ಫೇಸೇ ಒಂಥರ ಶೈನಿಂಗ್ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಏನೋ ಒಂದು ಅದ್ಭುತವಾದದ್ದನ್ನು ನೋಡ್ತಾ ಇದ್ದೀವಿ ಅಥವಾ ಏನೋ ವಿಶೇಷವಾದ ಆದದ್ದನ್ನು ನೋಡ್ತಾ ಇದ್ದೀವಿ ಅನ್ನೋ ಫೀಲಿಂಗ್ ಅವ್ರ ಮುಖದಲ್ಲಿ ಕಾಣಿಸುತ್ತೆ. ಆ ಥರ ಅವರು ಬಿಹೇವ್ ಮಾಡ್ತಾರೆ. ಮತ್ತು ನೀವು ಎಲ್ಲಿಗಾದರೂ ಹೋಗ್ತಾ ಇರ್ತೀರ ಅಥವಾ ಏಕಾಂಗಿ ಆಗಿರ್ತೀರ, ನಿಮ್ಮ ಹತ್ರ ಜೊತೆ ಯಾರಿರಲ್ಲ, ಫಸ್ಟ್ ಬರೋದೇ ಅವರು. ಏಕಾಂಗಿ ಆದಾಗ ನೀವು ಎಲ್ಲೇನೋ ಹೋಗ್ತಾ ಇದ್ದಾಗ ಅಥವಾ ಏನು ನೀವು ಒಡ್ ಒಂಟಿಯಾಗಿ ಎಲ್ಲೇ ಇದ್ದೀರ ಅಂದಾಗ ಪಟ್ಟಂತ ಅವ್ರು ಬರೋರೇ ನಿಮಗಿಷ್ಟವಾದವರಾಗಿರ್ತಾರೆ, ನಿಮ್ಮನ್ನು ಇಷ್ಟಪಡೋರಾಗಿರ್ತಾರೆ. ಅವರು ನಿಮ್ಮನ್ನು ಕೇರ್ ಮಾಡ್ತಾರೆ. ಒಬ್ಬಳೇ ಇದ್ದೀರಲ್ಲ, ಒಬ್ಬಳೇ ಅದಿ ಅದನಲ್ಲ, ಆ ಥರ ಫಸ್ಟು ಅವರು ನಿಮ್ಮನ್ನು ಕೇರ್ ಮಾಡ್ತಾರೆ, ನಿಮ್ಮನ್ನ ಕಾಳಜಿ ಮಾಡ್ತಾರೆ. ಆವಾಗ ಆಟೋಮೆಟಿಕ್ಲಿ ನಿಮಗೆ ಗೊತ್ತಾಗುತ್ತೆ ಇವ್ರು ನಿಮ್ಮನ್ನು ಕಾಳಜಿ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಕೇರ್ ಮಾಡ್ತಾ ಇದ್ದಾರೆ ಅಂದಾಗ ಅವರು ನಿಮ್ಮನ್ನು ಇಷ್ಟಪಡ್ತವ್ರೆ ಅಂತ ನೀವು ಅರ್ಥ ಮಾಡ್ಕೋಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.